ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ರಾಹು ಕೇತುಗಳ ಬಗ್ಗೆ ಮಾತಾಡೋಣ. ಇದು ನಾನು ಹೇಳ್ತಕ್ಕಂಥದ್ದು ಸ್ವಲ್ಪ ದೇಶದ ಭವಿಷ್ಯದ ಬಗ್ಗೆ. ಆಲ್ರೆಡಿ ಪಾರ್ಟ್ 1ನಲ್ಲಿ ಮಾತಾಡಿದ್ದೀವಿ 12 ಮನೆಗಳ ಬಗ್ಗೆನೂ ಕೂಡ. ಇಲ್ಲಿ ಎಸ್ಪೆಷಲಿ ಸ್ವಲ್ಪ ರಾಹು ಮತ್ತು ಕೇತುವಿನ ಬಗ್ಗೆ ಮಾತಾಡೋಣ. ಮತ್ತು ಪರಿಹಾರಗಳು ಏನು ಮಾಡ್ಕೋಬೇಕು ಅದು ಇಂಪಾರ್ಟೆಂಟ್ ಆಗುತ್ತೆ. ಏಕೆಂದರೆ ನಮಗೆ ಪಾಪಗ್ರಹಗಳು ದೇಶಕ್ಕೆ ಸಮಸ್ಯೆ ಕೊಡ್ತಕ್ಕಂಥದ್ದು. ನಮ್ಮ ನಮ್ಮ ಪರ್ಸನಲ್ ಜಾತಕದಲ್ಲಿ ಪರಾಶರ ಮತ್ತು ಪ್ರೊಡಕ್ಷನ್ ಬೇರೆ ಬರುತ್ತೆ, ಪರಾಶರ ಮೇದಿನಿ ಜ್ಯೋತಿಷ್ಯ ಅದು ಬೇರೆ ಬರುತ್ತೆ. ಮೇದಿನಿ ಜ್ಯೋತಿಷ್ಯ ಅಂದರೆ ದೇಶಕ್ಕೆ ಸಂಬಂಧಿಸಿರೋದು. ಸೊ ನಮ್ಮ ಪರಾಶರ ಮತ್ತು ದಶಾಭುಕ್ತಿಗಳು ನಮ್ಮ ಪರ್ಸನಲ್ ಜಾತಕಗಳು. ಇಲ್ಲಿ ಚಾರ್ಟ್ ಕಾಣಿಸ್ತಾ ಇದೆ ಅನ್ಕೋತೀನಿ. ಅಲ್ಲಿ ಈ ವರ್ಷದ ಲಗ್ನ ಬಂದ್ಬಿಟ್ಟು ಧನುರ್ ಲಗ್ನ ನಿಮಗಲ್ಲಿ ಕಾಣಿಸ್ತಾ ಇದೆ. ಅಲ್ಲಿಂದ 4ನೇ ಮನೆಯಲ್ಲಿ ರಾಹು ಕೂತಿದ್ದಾನೆ, ಹಾಗೆ 10ನೇ ಮನೆಯಲ್ಲಿ ಕೇತು ಕೂತಿದ್ದಾನೆ. ಈ ರಾಹು ಕೇತುಗಳು ಎಲ್ಲಿ ಕೂತ್ಕೋತಾರೆ ಅಲ್ಲಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ. ಮತ್ತು ಯಾರ ಜೊತೆ ಕೂತಿದ್ದಾರೆ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ರಾಹು ಜಲತತ್ವದಲ್ಲಿ ಕೂತಿರ್ತಕ್ಕಂಥದ್ದು, ನೀರಿನ ರಾಶಿ. ಅಂದರೆ ರಾಹು ಎಲ್ಲಿ ಕೂತ್ಕೋತಾನೆ ಅಲ್ಲಿ ಡೆಸ್ಟ್ರಾಯ್ ಮಾಡ್ತಕ್ಕಂಥ ಒಂದು ಪ್ಲ್ಯಾನೆಟ್, ಸಮಸ್ಯೆ ಮಾಡ್ತಾನೆ ಆ ಮನೆನ. 4ನೇ ಮನೆ ಅಂತಕ್ಕಂಥದ್ದು ನೀರಿನ ರಾಶಿ ಆಗಿರೋದ್ರಿಂದ ಈ ವರ್ಷದಲ್ಲಿ ಬಹಳಷ್ಟು ಜನ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಏಕೆಂದರೆ ನೀರಿನ ರಾಶಿ. ಹಾಗೆ ರಾಹು ಅಷ್ಟಮಾಧಿಪತಿ ಜೊತೆ ಕೂತಿದ್ದಾನೆ, ಅಂದರೆ ಚಂದ್ರ, 8ನೇ ಅಧಿಪತಿ ಚಂದ್ರ. 8ನೇ ಮನೆ ಆಕ್ಸಿಡೆಂಟಲ್ ಡೆತ್ನ ಸೂಚ್ಯಾಂಕ ಮಾಡುತ್ತೆ. ಸಿಕ್ಕಾಬಟ್ಟೆ ಆಕ್ಸಿಡೆಂಟಲ್ ಡೆತ್ ರೇಟ್ ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷ ವಿಪರೀತ ತೋರಿಸ್ತದೆ. ಏಕೆಂದರೆ ರಾಹು ಕೂಡ 4ನೇ ಮನೆ ವೆಹಿಕಲ್ ಸ್ಥಾನದಲ್ಲಿ ಕೂತಿದ್ದಾನೆ. ಅಷ್ಟಮಾಧಿಪತಿ ಚಂದ್ರನು ಕೂಡ ಜೊತೆ ಯಾವಾಗ ಕೂತ್ಕೋತಾನೆ, ಡೆಸ್ಟ್ರಾಯ್ ಮಾಡ್ತಕ್ಕಂಥದ್ದು, ಡೆತ್ ರೇಟ್ನ ಜಾಸ್ತಿ ಮಾಡ್ತಾನೆ ಜನಸಾಮಾನ್ಯರಲ್ಲಿ. ನಾನು ಎದುರಿಸ್ತಾ ಇಲ್ಲ, ಬರ್ತಕ್ಕಂಥ ಪ್ರಿಡಕ್ಷನ್ಸ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಜನಗಳು ಸಾಯ್ತಾರೆ ಅಂತ ಅಲ್ಲ, ಯಾರಲ್ಲಿ ಭಗವಂತ ಭೂಮಿ ಕಳಿಸಿರ್ತಾನೆ, ಕೆಟ್ಟ ಕೆಟ್ಟ ಪಾಪಗಳನ್ನ ಮಾಡಿರ್ತಾರೆ, ಯಾವುದೋ ಜನ್ಮದ ಪಾಪ, ಆ 4 6 8 12 ಅಂತ ಕಾಂಬಿನೇಷನ್ಸ್ ಕರಿತೀವಿ. ಅಂಥ ಜಾತಕದವ್ರನ್ನ ಭಗವಂತ ಆಕ್ಸಿಡೆಂಟಲ್ ಡೆತ್ ಮಾಡಿಸ್ತಕ್ಕಂಥದ್ದೇ ಹೊರತು ಪುಣ್ಯ ಇದ್ದವರಿಗೆಲ್ಲ ಅಷ್ಟು ಸುಲಭವಾಗಿ ಆಗಲ್ಲ. ಇದು ಫಸ್ಟ್ ಪಾಯಿಂಟ್. ಎಲ್ಲರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಆ ರೇಟಿಂಗ್ ಜಾಸ್ತಿ ಇರುತ್ತೆ ಅಂತ ಪ್ರತಿ ವರ್ಷ ಗಮನಿಸ್ಕೊಂಡಾಗ ಈ ವರ್ಷ ಅದು ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗೆ ಇಲ್ಲಿ ಕೇತುಗೆ ಹೋಗೋಣ. ಕೇತು ಗ್ರಹ 10ನೇ ಮನೆಯಲ್ಲಿ ಕೂತಿರ್ತಕ್ಕಂಥದ್ದು. ಕೇತುನ ನಾವು ಡಬಲ್ ಮೂನ್ ಅಂತ ಕರಿತೀವಿ. ಅಂದರೆ ಚಂದ್ರನ್ ಥರನೇ ಇನ್ನೊಂದು ಗ್ರಹ ಕೇತು.
ಚಂದ್ರ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹ, ಅಂದರೆ ಮಾನಸಿಕ ಗ್ರಹ. ಕೇತುನು ಕೂಡ ಡಬಲ್ ಮಾಡ್ತಕ್ಕಂಥ ಗ್ರಹ, ಅಂದರೆ ಖಿನ್ನತೆ ಕೊಡ್ತಕ್ಕಂಥ ಗ್ರಹ ಅಂತ ಹೇಳ್ಬೋದು ಕೇತುನ. ಸೊ ಕೂತಿರ್ತಕ್ಕಂಥದ್ದೆಲ್ಲ 10ನೇ ಮನೆ. 10ನೇ ಮನೆ ಸೆಲೆಬ್ರಿಟೀಸ್ನ ಸೂಚ್ಯಾಂಕ ಮಾಡುತ್ತೆ. ಸ್ಟಾರ್ ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ಕೂತಿರ್ತಕ್ಕಂಥ ಸ್ಥಾನ ನೇಮ್ ಆ್ಯಂಡ್ ಫೇಮ್ ಮನೆ ಕೇತು. ಈ ನೇಮ್ ಆ್ಯಂಡ್ ಫೇಮ್ ಅಂದರೆ ಯಾರ್ಯಾರು ತುಂಬ ಅಚೀವ್ ಮಾಡಿದ್ದಾರೆ ಜೀವನದಲ್ಲಿ, ಯಾರ್ಯಾರು ನೇಮ್ ಆ್ಯಂಡ್ ಫೇಮ್ ಮಾಡಿದ್ದಾರೆ ಅಂಥವರು ಈ ವರ್ಷದಲ್ಲಿ ಸ್ವಲ್ಪ ಡೆತ್ ಆಗ್ತಕ್ಕಂಥದ್ದು, ಸಾವನ್ನಪ್ತಕ್ಕಂಥದ್ದು ಅಂತ ಮೇದಿನಿ ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಕೇತು ಖಿನ್ನತೆಗೆ ಕಾರಣ ಆಗಿರೋದ್ರಿಂದ ಕೇತು ಆತ್ಮಹತ್ಯೆನ ಕೊಡ್ತಕ್ಕಂಥ ಗ್ರಹ. ಕಾಮನ್ ಡೆತ್ ಅಲ್ಲ, ಆತ್ಮಹತ್ಯೆಗಳು. ಯಾವುದೋ ರೋಗ ಬಂದು ಹೋದರು ಅದು ಹೋದರು ಅನ್ನೋದಕ್ಕಿಂತ ಹೆಚ್ಚಾಗಿ ತನಗೆ ತಾನೇ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಕೇತು 10ನೇ ಮನೇಲಿ ಕೂತಿರ್ತಕ್ಕಂಥದ್ದು. ಆಲ್ರೆಡಿ ಯುಗಾದಿ ಭವಿಷ್ಯದಲ್ಲಿ ಇದನ್ನು ಹೇಳಿದ್ದೀನಿ, ಸೂಸೈಡ್ಗೆ ಕಾರಕ ಕೇತು, ರಾಜಕೀಯ ವ್ಯಕ್ತಿಯ ಒಂದು ಮನೆಗಳಲ್ಲಿ ಕೂತಿದೆ ಇದು. ಹಾಗೆ ಅದು 10ನೇ ಮನೆ ನಾವು ಸೆಲೆಬ್ರಿಟೀಸ್ ಅಂತ ಕರಿತೀವಿ, ನೇಮು ಫೇಮು ಮಾಡಿರೋರು ಅಂತ ಕರಿತೀವಿ. ಅಲ್ಲಿ ಆಹುತಿ ತಗೊಳ್ತಕ್ಕಂಥದ್ದು ಹೆಚ್ಚೆಚ್ಚು ಈ ವರ್ಷದಲ್ಲಿ ಕಂಡುಬರುತ್ತೆ. ಸ್ವಲ್ಪ ಇಲ್ಲಿ ಜನಸಾಮಾನ್ಯರು ಏನು ಪರಿಹಾರ ಮಾಡ್ಕೋಬೋದು ಮತ್ತು ಸೆಲೆಬ್ರಿಟೀಸ್ಗೂ ಪರಿಹಾರ ಕೊಡ್ತೀನಿ. ಯಾರ್ಯಾರು ನಮ್ಮ ಎಪಿಸೋಡ್ ನೋಡ್ತಾ ಇದ್ದೀರಾ ಸೆಲೆಬ್ರಿಟೀಸ್, ಏಕೆಂದರೆ ಅವ್ರಿಗೆ ಇಲ್ಲಿ ಕೇತು ಕೂತಿರ್ತಕ್ಕಂಥದ್ದು, ಅಚೀವ್ ಮಾಡಿರೋಂತೂ ಈ ವರ್ಷದಲ್ಲಿ ಬಹಳ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಸ್ವಲ್ಪ ಮೇದಿನಿ ಜ್ಯೋತಿಷದಲ್ಲಿ ಕಂಡು ಬರ್ತಾ ಇದೆ. ಇದು ಭಗವಂತನ ಇಚ್ಛೆ, ಇದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಆದರೆ ಆ ಥರ ಗೊತ್ತಿದ್ದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ಮೇದಿನಿ ಜ್ಯೋತಿಷ್ಯ ಅಂತಕ್ಕಂಥದ್ದು ಇಂಡಿಕೇಷನ್ ಕೊಡುತ್ತೆ. ನೋಡಿ, ಸೆಲೆಬ್ರಿಟೀಸ್ ಸಾವನ್ನಪ್ತಕ್ಕಂಥದ್ದು ಜಾಸ್ತಿ ಅಂತ. ಸೆಲೆಬ್ರಿಟೀಸ್ ಇದು ಗೊತ್ತಾದಾಗ ಏನು ಮಾಡಬೇಕು, ಆದಷ್ಟು ಧೈರ್ಯ ತೊಗೋಬೇಕು, will power ತೊಗೋಬೇಕು. ಅಲ್ಲಿ ಯಾರ ಜಾತಕ ಕೆಟ್ಟದಾಗಿದೆ ಅವ್ರಿಗೆ ಈ ಸಿಚುವೇಶನ್ಸ್ ಬಂದೇ ಬರುತ್ತೆ. ಅಂಥವರು ಸ್ವಲ್ಪ ಮನಸ್ಸನ್ನು ಗಟ್ಟಿ ಮಾಡಿಕೊಂಡ್ರೆ ಭಗವಂತ ಒಳ್ಳೇದು ಮಾಡ್ಬೋದು ನಾನು ಹೇಳೋದು. ಸೊ ಇಲ್ಲಿ ರಾಹು 4ನೇ ಮನೇಲಿ ಕೂತಿರೋದ್ರಿಂದ ಜನಸಾಮಾನ್ಯರ ಡೆತ್ ಜಾಸ್ತಿ ಆಗೋದ್ರಿಂದ ಮತ್ತು ಚಂದ್ರ ಬೇರೆ ಕೂತಿರೋದ್ರಿಂದ ಮಾನಸಿಕ ರೋಗಕ್ಕೆ ಬಹಳ ಜನ ತುತ್ತಾಗ್ತಾರೆ ಈ ವರ್ಷ, ಮಾನಸಿಕ ರೋಗಕ್ಕೆ. ಸೊ ಇಲ್ಲಿ ಕರಿ ಉದ್ದಿನ ಕಾಳನ್ನ ದಾನ ಮಾಡ್ತಕ್ಕಂಥದ್ದು ಶನಿವಾರದ ಹೊತ್ತು ಜನಸಾಮಾನ್ಯರು ನಮ್ಮ ದೇಶ ಚೆನ್ನಾಗಿರಲಿ, ನಮ್ಮ ಜನ ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ ಅಂತ ಭಾವನೆ ಇಟ್ಕೊಂಡು ಕರಿ ಉದ್ದಿನ ಕಾಳನ್ನ ನಿಮ್ಗೆ ಎಷ್ಟು ದಿನ ಅನಿಸುತ್ತೆ ಅಷ್ಟು ಶನಿವಾರದ ದಿವಸ ದಾನ ಮಾಡಿದ್ದಲ್ಲಿ ಈ ಡೆತ್ತಿಂದ ಬಚಾವಾಗ್ತಕ್ಕಂಥದ್ದು ಅಥವಾ ಭಗವಂತನಿಗೆ ಒಂದು ರಿಕ್ವೆಸ್ಟ್ ಕಳಿಸ್ತಕ್ಕಂಥದ್ದು ಮಾಡ್ಕೋಬೋದು. ಹಾಗೆ ಒಂದು ಮಂತ್ರ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಇದನ್ನು ಆದಷ್ಟು ಈ ವರ್ಷದಲ್ಲಿ ಎಲ್ಲರೂ ಹೇಳ್ಕೊಳ್ತಕ್ಕಂಥದ್ದು ಕೂಡ ಒಳ್ಳೆಯದಾಗತ್ತೆ. ಏಕೆಂದರೆ ಗುರು 5ನೇ ಮನೇಲಿ ಕೂತಿದ್ದಾನೆ, ಬಚಾವ್ ಮಾಡ್ತಕ್ಕಂಥ ಸ್ಥಾನದಲ್ಲಿ ಕೂತಿದ್ದಾನೆ ಗುರು ಈ ವರ್ಷ. ರಾಘವೇಂದ್ರ ಸ್ವಾಮಿಗಳ ಒಂದು ಜಪ, ಗುರುಗ್ರಹದ ಒಂದು ಜಪ ಮಾಡಿದ್ದಲ್ಲಿ ಸೇಫ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೆ 10ನೇ ಮನೇಲಿರ್ತಕ್ಕಂಥ ಕೇತು ಸೆಲೆಬ್ರಿಟೀಸ್ಗೆ ಸೂಚ್ಯಾಂಕ ಆಗಿರೋದ್ರಿಂದ, ಮಾರಕ ಸೂಚ್ಯಾಂಕ ಆಗಿರೋದ್ರಿಂದ ಸ್ವಲ್ಪ ಈರುಳ್ಳಿನ ದಾನ ಮಾಡ್ತಕ್ಕಂಥ ಅಥವಾ ಬಾಳೆಹಣ್ಣ ದಾನ ಮಾಡ್ತಕ್ಕಂಥದ್ದು. ಸೆಲೆಬ್ರಿಟೀಸ್ ಯಾರ್ಯಾರು ನೇಮ್ ಆ್ಯಂಡ್ ಫೇಮ್ ಮಾಡಿದ್ರ, ನೀವು ಸ್ಟಾರ್ ಆಗಿರಿ ಯಾರಾದರೂ ಆಗಿರಿ, ಸ್ವಲ್ಪ ಮಾಡ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ ಒಳ್ಳೆಯದಾಗಲಿ, ಅಥವಾ ಯಾರು ಅಚೀವ್ ಮಾಡಿದ್ರೆ ಅವ್ರಿಗೆ ಒಳ್ಳೆಯದಾಗಲಿ, ಅಥವಾ ರಾಜಕೀಯ ವ್ಯಕ್ತಿಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಿಮ್ಮ ಸೆಲೆಬ್ರಿಟಿ ಗುಂಪಲ್ಲೇ ಬಾಳೆಹಣ್ಣು ಅಥವಾ ಒಂದು ಈರುಳ್ಳಿಯನ್ನು ಪ್ರತಿ ಗುರುವಾರ ದಾನ ಮಾಡ್ತಕ್ಕಂಥದ್ದು, ಸೇಫ್ ಮಾಡ್ತಕ್ಕಂಥದ್ದು ಈ ಗ್ರಹಗಳ ಕಾರಕತ್ವ. ಇಷ್ಟು ಈ ಸಣ್ಣದಾಗಿ ರಾಹು ಕೇತುಗಳ ಬಗ್ಗೆ. ಏಕೆಂದರೆ ಮೇದಿನಿ ಜ್ಯೋತಿಷ್ಯ ಅಂತಕ್ಕಂಥದ್ದು ದೇಶದ ಭವಿಷ್ಯವನ್ನು ನೀಟಾಗಿ ಹೇಳ್ಬಿಡುತ್ತೆ. ತುಂಬ ಈಸಿ ಈ ಮೇದಿನಿ ಜ್ಯೋತಿಷ್ಯ ಅಂತಕ್ಕಂಥದ್ದು. ಏಕೆಂದರೆ ಭಗವಂತ ಪ್ರೀ ಡಿಸೈಡೆಡ್ಡು, ಸಾವಾಗಿರ್ಬೋದು ಏನೇ ಆಗಿರ್ಬೋದು ಎಲ್ಲ ಪ್ರೀ ಡಿಸೈಡೆಡ್ಡು. ಅದರಲ್ಲಿ ಬುದ್ಧಿವಂತಿಕೆ ಕೊಟ್ಟಿರ್ತಾನೆ ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ. ಕೆಲವರು ಬಚಾವ್ ಆಗ್ಬೋದು ಬುದ್ಧಿವಂತಿಕೆಯಿಂದ, ಏಕೆಂದರೆ ಜ್ಞಾನ ಬರಬೇಕು, ಬುದ್ಧಿವಂತಿಕೆ ಜಾಸ್ತಿ ಆಗಬೇಕು ಅಂದರೆ. ಸೊ ದೈವೇಚ್ಛೆ ಪ್ರಕಾರ ಎಲ್ಲ ನಡೆಯುತ್ತೆ. ಆದಷ್ಟು ನಾವು ಒಳ್ಳೆಯದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.